ನಮಸ್ತೆ. ಒಬ್ಬ ಹುಡುಗ ಓದ್ತಾ ಇರುವುದನ್ನ ನೋಡಿ ಹಿರಿಯರೊಬ್ಬರು ಕೇಳುತ್ತಾರಂತೆ, ಯಾಕಪ್ಪ ನೀನು ಓದ್ತಾ ಇದ್ದೀಯಾ ಅಂತ. ಆ ಹುಡುಗ ಹೇಳ್ತಾನೆ, ನನಗೆ ಸರ್ಟಿಫಿಕೇಟ್ ಬೇಕು, ಅದಕ್ಕಾಗಿ ಓದ್ತಾ ಇದ್ದೇನೆ. ಹಿರಿಯರಿಗೆ ಕುತೂಹಲ ಅಂತ ಅನ್ನಿಸ್ತದೆ, ಇನ್ನೂ ಸ್ವಲ್ಪ ಮಾತಾಡಿಸೋಣ ಅಂತ ಹೇಳ್ಕೊಂಡು ಯಾಕಪ್ಪ ಸರ್ಟಿಫಿಕೇಟ್ ಅಂತ ಕೇಳ್ತಾರೆ. ಹುಡುಗ ಹೇಳ್ತಾನೆ, ಅಮ್ಮ ಹೇಳಿದ್ದಾರೆ ಸರ್ಟಿಫಿಕೇಟ್ ನಲ್ಲಿ ಒಳ್ಳೆ ಅಂಕ ಬಂತು ಅಂತಾದ್ರೆ ನನಗೆ ಬಹಳ ಒಳ್ಳೆ ಕಂಪನಿಯಲ್ಲಿ ಉದ್ಯೋಗ ಸಿಗ್ತದೆ ಅಂತ. ಸರಿ, ಯಾಕಪ್ಪ ಉದ್ಯೋಗ ಅಂತ ಕೇಳಬೇಕಾಗಿದ್ರೆ ಆ ಹುಡುಗ ಹೇಳ್ತಾನೆ, ನನಗೆ ಕಾರ್ ತಕೊಳ್ಬೇಕು, ಬೈಕ್ ತಕೊಳ್ಬೇಕು, ದೊಡ್ಡ ಮನೆಯಲ್ಲಿ ಇರಬೇಕು ಅಂತೆಲ್ಲ ಆಸೆ ಇದೆ. ಅದಕ್ಕಾಗಿ ನಾನು ಅಮ್ಮನ ಹತ್ರ ಪ್ರತಿದಿನ ಜಗಳ ಮಾಡ್ತೇನೆ. ಆಗ ಅಮ್ಮ ಹೇಳ್ತಾಳೆ, ನಿನಗೆ ಒಳ್ಳೆ ಉದ್ಯೋಗ ಸಿಕ್ಕಿತು ಅಂತಾದ್ರೆ ಕೈ ತುಂಬಾ ಹಣ ಬರ್ತದೆ, ಆ ಹಣದಿಂದ ಬೇಕಾದ್ದನ್ನೆಲ್ಲ ನೀನ್ ಪಡ್ಕೊಳ್ಬಹುದು ಅಂತ. ಆಗ ಹಿರಿಯರು ಕೇಳ್ತಾರಂತೆ, ಬೇಕಾದ್ದನ್ನೆಲ್ಲ ಹಣದಲ್ಲಿ ಪಡ್ಕೊಳ್ಬಹುದು ನಿಜ, ಆದ್ರೆ ಹಣ ಅಷ್ಟಕ್ಕೆ ಮಾತ್ರವಾ ಅಂತ ಕೇಳ್ಬೇಕಾಗಿದ್ರೆ, ಹೌದು ಸರ್, ಬದುಕನ್ನ ಸುಂದರವಾಗಿ ಕಟ್ಟಿಕೊಳ್ಳುವುದಕ್ಕಾಗಿ ನನಗೆ ಹಣ ಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಬದುಕುವುದಕ್ಕೆ ಏನ್ ಬೇಕಪ್ಪ ಅಂತ ಕೇಳಬೇಕಾಗಿದ್ರೆ ಆ ಹುಡುಗನಲ್ಲಿ ಹಣ ಒಂದು ಬಿಟ್ಟು ಬೇರೇನೂ ಸಹ ಇರಲಿಲ್ಲ. ನಾವು ಆಲೋಚನೆ ಮಾಡೋಣ, ನಮ್ಮ ಹತ್ರ ಯಾರಾದ್ರೂ ಬದುಕ್ಲಿಕ್ಕೆ ಏನ್ ಬೇಕು ಅಂತ ಕೇಳಬೇಕಾಗಿದ್ರೆ ನಮ್ಮ ಉತ್ತರ ಏನಿರ್ತದೆ? ಬಹುಶಃ ನಮ್ಮ ಉತ್ತರವೂ ಸಹ ಹಣ ಅಂತಲೇ ಇರ್ತದೆ. ಆಲೋಚನೆ ಮಾಡೋಣ. ಬಹುಶಃ ನನ್ನ ವಯಸ್ಸಿನ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಯುವಕರ ಮನೆಯಲ್ಲಿ ಇರುವಂತಹ ಅಪ್ಪ ಅಮ್ಮನಿಗೆ ವೈಟ್ ಕಾಲರ್ ಜಾಬ್ ಇಲ್ಲ. ಆದರೆ ಅಪ್ಪ ಅಮ್ಮ ನಾವು ಸಣ್ಣದಿರಬೇಕಾಗಿದ್ರೆ ನಮಗೆ ಕಷ್ಟವನ್ನು ಸುಖವನ್ನು ತೋರಿಸಿ ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಹಾದಿಯಲ್ಲಿ ನಡೀಬಹುದು ಅನ್ನುವಂತಹ ಮಾರ್ಗದರ್ಶನವನ್ನ ಕೈ ಹಿಡಿದು ಕೊಟ್ಟಿದ್ದಾರೆ. ಆದ್ರೆ ಇವತ್ತೊಂದ್ಸಲ ಸಮಾಜವನ್ನ ನಾವು ನೋಡೋಣ. ಆ ಹುಡುಗ ಹೇಳಿದ ರೀತಿಯಲ್ಲಿಯೇ ಅಪ್ಪ ಅಮ್ಮ ಮಕ್ಕಳ ಮೇಲೆ ಆಸೆಯನ್ನ ಕನಸನ್ನ ಇಟ್ಟುಕೊಂಡು ಮಕ್ಕಳ ಸರ್ಟಿಫಿಕೇಟ್ ನಲ್ಲಿ ಒಳ್ಳೆಯ ಅಂಕ ಬರುವಂತೆ ಅವರನ್ನ ಬೆಳೆಸ್ತಾರೆ. ಆ ನಂತರ ಉದ್ಯೋಗ, ಹಣ ಎಲ್ಲವೂ ಸರಿ. ಆದ್ರೆ ಇವತ್ತು ಯುವಕರು ಯಾವ ದಾರಿಯಲ್ಲಿದ್ದಾರೆ ನಾವು ಆಲೋಚನೆ ಮಾಡಬೇಕಾಗಿದೆ. ಹೆಚ್ಚಿನ ಯುವಕರು ಇವತ್ತು ಸರಿದಾರಿ ಯಾವುದು ತಪ್ಪು ದಾರಿ ಯಾವುದು ಅಂತ ಹೇಳ್ಕೊಂಡು ತಿಳಿದೋ ತಿಳಿಯದೆಯೋ ಹಣದ ಹಿಂದೆ ಹೋಗ್ತಾ ಇದ್ದಾರೆ. ಬದುಕಿನ ನಿಜವಾದ ಉದ್ದೇಶವನ್ನ ಮರೆತಿದ್ದಾರೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಒಂದು ವೇಳೆ ಸಿಕ್ಕಿರುವಂತಹ ಮನುಷ್ಯ ಜನ್ಮದಲ್ಲಿ ಯಾಕೆ ನಾನು ಬಂದಿದ್ದೇನೆ, ನಾನು ಏನ್ ಮಾಡಬೇಕು ಅನ್ನುವಂತಹ ಅರಿವನ್ನ ಒಬ್ಬ ವ್ಯಕ್ತಿ ಹೊಂದಲಿಲ್ಲ ಅಂತಾದ್ರೆ ಅವನಿಗೂ ಸುತ್ತಮುತ್ತಲು ಇರುವಂತಹ ಮರಗಳಿಗೂ ಏನ್ ವ್ಯತ್ಯಾಸ ಅಂತ. ಅವುಗಳು ಸಹ ಭೂಮಿ ಮೇಲೆ ಇದೆ, ಅವುಗಳು ಸಹ ನೂರಾರು ವರ್ಷಗಳ ನಂತರ ಈ ಭೂಮಿಯಿಂದ ಹೋಗಿ ಬಿಡುತ್ತದೆ, ಅಳಿದು ಹೋಗ್ತದೆ. ಅಳಿದು ಹೋದ ನಂತರ ಆ ಮರಗಳಿಗೆ ಅಸ್ತಿತ್ವವೇ ಇರುವುದಿಲ್ಲ. ನಾವು ಹಣದ ಹಿಂದೆ ಹೋಗ್ತೇವೆ, ಬದುಕನ್ನ ಹಣದ ಚೌಕಟ್ಟಿನ ಒಳಗಡೆ ಎಂಜಾಯ್ ಮಾಡ್ತೇವೆ. ಆದರೆ ನಾವು ಅಳಿದ ನಂತರ ನಮ್ಮ ಅಸ್ತಿತ್ವ ಉಳಿತದ? ಇಲ್ಲ ಅಂತಾದ್ರೆ ಮರಗಳಿಗೂ ಪ್ರಾಣಿಗಳಿಗೂ ನಮಗೂ ಇರುವಂತಹ ವ್ಯತ್ಯಾಸ ಆದ್ರೂ ಏನು? ದೇವರು ಬದುಕನ್ನ ಕೊಟ್ಟಿದ್ದಾನೆ, ಮನುಷ್ಯ ಜನ್ಮವನ್ನ ಕೊಟ್ಟಿದ್ದಾನೆ. ನೀನು ಪ್ರಾಣಿಗಳಿಗಿಂತ ಮರಗಳಿಗಿಂತ ಭಿನ್ನ ಅಂತ ಹೇಳಿಕೊಂಡು ಆಶೀರ್ವಾದವನ್ನ ಮಾಡಿ ಕಳಿಸಿದ್ದಾನೆ ಅಂತಾದ್ರೆ ನಮ್ಮ ಹಣೆ ಬರಹವನ್ನ ಬರೆಯುವಂತಹ ಶಕ್ತಿಯೂ ಸಹ ಕೊಟ್ಟಿದ್ದಾನೆ. ನಮ್ಮ ಒಳಗಡೆ ಇರುವಂತಹ ಶಕ್ತಿ ಯಾವುದು ಅಂತ ಹೇಳಿ ನಾವು ಅರ್ಥ ಮಾಡಿಕೊಂಡು ಬದುಕಿನ ಔನ್ನತ್ಯವನ್ನ ಏರಬೇಕು, ಅಥವಾ ಬಂದಿದ್ದೇನೆ, ಹಣ ಮಾಡುತ್ತೇನೆ, ಎಂಜಾಯ್ಮೆಂಟ್ ಅನ್ನ ಹುಡುಕ್ತೇನೆ ಅಂತ ಹೇಳಿಕೊಂಡು ಭೌತಿಕವಾದಂತಹ ಆನಂದದ ಹಿಂದೆ ಬಿದ್ದು ನಿಜವಾದ ಆನಂದವನ್ನ ಕಳ್ಕೊಳ್ಬೇಕು. ಆಲೋಚನೆ ಮಾಡೋಣ. ಜಯ ರಾಮಕೃಷ್ಣ.